ನಿಮ್ಮ ಮಕ್ಕಳು ಬಹಳ ಏನಿದೆ ಸುದೈವಿಗಳು ಅಂತ ನಾವು ಹೇಳ್ಬೋದು. ಅಂತ ಒಂದು ಸಂದರ್ಭದಲ್ಲಿ ನೀವೆಲ್ಲರೂ ಬಂದಿರಿ. ನಿಮ್ಮ ಮಕ್ಕಳ ಒಂದು ಆರು ವಿಷಯದ ಸಮಕ್ಷಣವಾಗಿರ್ತಕ್ಕಂಥ ಒಂದು ಚಿತ್ರವನ್ನು ನಿಮ್ಮ ಕಣ್ಮುಂದ ನೋಡ್ರಿ. ಎಲ್ಲಿ ಏನ್ ಕೊರತೆ ಆಗೈತಿ ಅಂತ ನಮಗೂ ಹೇಳ್ರಿ, ಅವ್ರಿಗೂ ಹೇಳ್ರಿ. ದಯವಿಟ್ಟು ನಾವು ನಿಮ್ಮಲ್ಲಿ ರಿಕ್ವೆಸ್ಟ್, ನಾವು ಬಹಳ ವಿನಂತಿಯಿಂದ ಕೇಳ್ಕೊಳ್ಳೋದು ಏನಂತ ಹೇಳಿದಾಗ, ನಾಲ್ಕು ಪೀರಿಯಡ್ ಇರುವಾಗ ಮಕ್ಕಳಿಗೆ ಸ್ವಲ್ಪ ಒತ್ತಾಯದಿಂದ ಕಳಿಸ್ರಿ. ಜೊತೆಗೆ ನಿಮ್ಮಲ್ಲಿ ನಾನೇ ವಿನಂತಿ ಮಾಡ್ತೀನಿ ಏನಂತ ಹೇಳಿ, ಅವ್ರಿಗೆ ಮೊಬೈಲ್ ಕೊಡಬೇಡ್ರಿ ಅಂತ ಹೇಳಿ. ನಾವು ಮೊಬೈಲ್ ಕಸ್ಕೋತೀವಿ ಪ್ರೇಯರ್ದಾಗ, ಅಲ್ಲಿ ಇಲ್ಲಿ ನೋಡಿದ್ರೆ ಮೊಬೈಲ್ ಕಸ್ಕೋತೀವಿ. ನಾಲ್ಕು ಪೀರಿಯಡ್ ಆದ ನಂತರ ನಾವು ಅವ್ರನ್ನ ಹೊರಗೆ ಕಳಿಸ್ಬೇಕಲ್ರಿ. ಒಟ್ಟ ಹೊರಗೆ ಹೋಗಿಲ್ಲ ಅವ್ರು. ಎಲ್ಲರೂ ಸಾಕ ಅಲ್ಲಿ ಪ್ರಿನ್ಸಿಪಾಲ್ ಚೇಂಬರ್ ಅಂತ ನಿಂತು ಬಿಡ್ತಾರೆ, ಮೊಬೈಲ್ ಕೊಡ್ರಿ, ಮೊಬೈಲ್ ಕೊಡ್ರಿ. ಮೊಬೈಲ್ ನಿಮ್ ಪೇರೆಂಟ್ಸ್ ಕರ್ಕೊಂಡ್ ಬಂದಿದ್ರು. ಇಲ್ರಿ, ನಾವು ರೀಚಾರ್ಜ್ ಮಾಡ್ಸ್ಲಕ್ ಬಂದಿದ್ದೀವಿ, ಯಾರೋ ದವಾಖಾನೆಗೆ ಹಾಕಿದ್ರಿ ಬುತ್ತಿ ಕೊಡಕ್ ಬಂದಿರ್ತೀವಿ, ಇಲ್ಲ ಅಂದ್ರೆ ಏನೋ ರಿಪೇರಿ ಮಾಡಕ್ ಬಂದಿರ್ತೀವಿ. ಮೊಬೈಲ್ ಒಟ್ಟ ಬಿಟ್ಟು ಹೋಗುದಿಲ್ಲ ಅವ್ರು. ಇನ್ನ ಇಲ್ಲೇ ಸಾಯ್ತಾರ ಮೊಬೈಲ್ ಬಿಟ್ಟು ಮನೆಗೆ ಒಟ್ಟ ಹೋಗುದಿಲ್ಲ, ನಿಮ್ಮನ್ನ ಒಟ್ಟ ಕರ್ಕೊಂಡು ಬರುದಿಲ್ಲ. ಅದೇನ್ ಕರೋನಾದಾಗ ಆನ್ಲೈನ್ ಕ್ಲಾಸ್ ಮಾಡೋ ಸಲುವಾಗಿ ಮೊಬೈಲ್ ಏನ್ ಪದ್ಧತಿ ಬಂತಲ್ರಿ. ಈಗ ಎಲ್ಲರೂ ಸ್ವಂತ ದುಡುದಾದ್ರೂ ನಿಮಗ ನಮಗ ಏನು ಹೇಳಂಗಿಲ್ಲ. ಅವ್ರು ಎಲ್ಲೇ ದುಡಿಲಕ್ ಹೋಗ್ತಾರ ಅವ್ರು ಹೊರಗಡೆ, ಅದ್ ನಿಮಗೂ ಗೊತ್ತೈತಿ. ಅದು ಕಬ್ಬಿನ ಗಾಣ ಇರ್ಬೋದು, ಇಟಂಗಿ ಇರ್ಬೋದು, ಎಕ್ಸೆಟ್ರಾ ಏನೇನೋ ಇರ್ತಾರೆ. ದುಡ್ಕೊಂಡ್ ಬಂದ ಒಂದ್ 15-20 ಸಾವಿರ ರೂಪಾಯಿ ರೊಕ್ಕ ಮಾಡ್ಕೊಂಡು ಮೊಬೈಲ್ ತಂದ್ರ ಅವ್ನ್ ಜಿಂದಾಬಾದ್. ಅವ್ನ್ ನಿಮಗೂ ಹೇಳಂಗಿಲ್ಲ, ನಮಗೂ ಹೇಳಂಗಿಲ್ಲ. ಫ್ರೆಂಡ್ಸ್ ಮಾತಾಡ್ತಾನ, ಹೊರಗೆ ಹೋಗ್ಬಿಡ್ತಾನ. ಅಂತ ಪದ್ಧತಿ ನಮ್ಮಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಬೆಳೆಸ್ಕೊಂಡು ಬಂದಾರ. ಅದಕ್ಕೆ ದಯವಿಟ್ಟು ನಿಮ್ಮ ಮಕ್ಕಳು ಶಾಣೆ ಆಗ್ಬೇಕಾಗಿತ್ತು, ಇನ್ನಷ್ಟು ನಾವು ಹೆಚ್ಚು ಅಂಕಗಳನ್ನ ಗಳಿಸಬೇಕಾಗಿತ್ತು ಅಂತಂದ್ರ ಆ ವಿದ್ಯಾರ್ಥಿಗಳಿಗೆ ಮೊಬೈಲ್ ಅನ್ನ ಅಲೋ ಮಾಡಬೇಡಿ. ಓಕೆ, ಬಹಳಷ್ಟು ಮಾತಾಡಿ ಅಂತ ಅನ್ಕೊಂಡಿನಿ ನನ್ನ ಹೇಳೋ ವಿಚಾರ. ಜೊತೆಗೆ ಮತ್ತೊಮ್ಮೆ ತಮ್ಮೆಲ್ಲ ಪಾಲಕರಿಗೆ, ಸಹೋದರ ಸಹೋದರಿಗೆ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ ಅನ್ಕೋರಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲ ಪರ್ಸೆಂಟೇಜ್ ಮೇಲೆ ಸೆಲೆಕ್ಷನ್ ಮಾಡಿ ಕಾಲೇಜ್ ಕಳ್ಸ್ಯಾರ. ನಾವು ಕೆಲಸ ಮಾಡ್ತೀವಿ, ಆದ್ರೆ ನಿಮ್ ಮಗು ಶಾಲೆಗೆ ಬರ್ಲಿಲ್ಲ ಅಂದ್ರೆ ನಾವು ಜವಾಬ್ದಾರ. ಶಾಲೆಗೆ ಬರ್ಲಿ, ನಿಮ್ದು ಒಂದ್ ಸ್ವಲ್ಪ ನೋಡಿ. ನಮ್ ಜೋಡಿ 4 ತಾಸು ಇರ್ತಾನ. ಒಂದು ದಿನದೊಳಗೆ 10ರಿಂದ 2 ಗಂಟೆ, 4ರಿಂದ 5 ತಾಸು ಮಗು ನಮ್ ಕಸ್ಟಡಿ ಒಳಗೆ ಇರ್ತದ. ದಿನದ 20 ಗಂಟೆ ಮಗು ಎಲ್ಲಿರ್ತದ? ನಿಮ್ ಕಸ್ಟಡಿ ಒಳಗೆ ಇರ್ತದ. ಅದಕ್ಕ ನೀವು ಸ್ವಲ್ಪ ಮನಿಯೊಳಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಮಕ್ಕಳಿಗೆ. ಕೆಲಸನೂ ಮಾಡ್ಬೇಕು ಮಗು, ಪೇರೆಂಟ್ಸ್ಗೆ ಸಹಾಯನೂ ಮಾಡ್ಬೇಕ, ಅದು ಅವನ ಆದ್ಯ ಕರ್ತವ್ಯ. ಅದ್ರ ಜೊತೆ ಜೊತೆಗೆ ನನ್ನ ಹೋಮ್ವರ್ಕ್ ಮಾಡಿಲ್ಪ ಸರ್, ಹೋಮ್ವರ್ಕ್ ಚೆಕ್ ಮಾಡ್ಯಾರನ್ನ ನಾನು ಪ್ರತಿ ದಿವಸ ಹೋಮ್ವರ್ಕ್ ಕೊಟ್ಟು ಚೆಕ್ ಮಾಡಿರ್ತಾನೆ, ನೋಟ್ಬುಕ್ನಾಗ ಸಹಿ ಮಾಡಿರ್ತಾನೆ, ಬಂದ ತಕ್ಷಣ ನೋಡಿರ್ತಾನೆ, ಫೀಡ್ಬ್ಯಾಕ್ ಕೊಟ್ಟಿರ್ತಾನೆ. ನೀವು ಒಂದ್ ಸ್ವಲ್ಪ ಮನ್ಯಾಗ ಕಾಳಜಿ ವಹಿಸಿದ್ರಿ ಅಂತಂದ್ರ ಎರಡು ಕಡೆಯಿಂದ ಚಪ್ಪಾಳೆ ಆದ್ರೆ ಏನಾಗ್ತದ? ಸರಿ ಆಗ್ತದ, ಮಗುವಿನ ಭವಿಷ್ಯ ಉಜ್ವಲ ಆಗ್ತದ ಅಂತ ಹೇಳ್ತಾ, ಮುಂದ ಈ ಅಕ್ಟೋಬರ್ 2 ಗಾಂಧೀಜಿ ಅಂತಾಗನ ಒಂದ್ 15-20 ದಿವಸ ಸೂಟಿ ಬರ್ತದ. 21ನೇ ತಾರೀಕಿಗೆ ಮಧ್ಯಮಾವಧಿ ಪರೀಕ್ಷೆ ಇರ್ತದ, 100 ಮಾರ್ಕ್ಸಿನ ಪರೀಕ್ಷೆ ಇರ್ತದ. ಪರೀಕ್ಷೆ ಮುಗಿದು ಒಂದ್ 10-15 ದಿವಸ ಬಿಟ್ಟ ನೀವು ಪರೀಕ್ಷೆ ಪರಿಣಾಮ ಕೇಳ್ರಿ ಮಕ್ಕಳಿಗೆ, ಪೇಪರ್ ಯಾವ್ಯಾವ ಪಾಸ್ ಆಗಿಪ್ಪ, ಯಾವ್ಯಾವ ಸಬ್ಜೆಕ್ಟ್ ಉಳ್ದಾವ, ನೀವು ಚೆಕ್ ಮಾಡಿ ಮನೆಯೊಳಗೆ ಮಾಡ್ಕೋತಿದ್ರಿ ಅಂತಂದ್ರ ನಿಮಗೂ ನಮ್ಮ ಮಗು ಈ ಸಲ ಸೆಕೆಂಡ್ ಇಯರ್ ಎಕ್ಸಾಮ್ ಪೂರ್ತಿ ಪ್ರಮಾಣದಲ್ಲಿ ಪಾಸ್ ಆಗ್ತದೋ ಇಲ್ಲೋ ನಿಮಗೂ ಒಂದು ಕಾನ್ಫಿಡೆನ್ಸ್ ಬರ್ತದ. ಒಂಚೂರು ನೀವು ಒಂದ್ ಸ್ವಲ್ಪ ಕಾಳಜಿ ವಹಿಸ್ಬೇಕು, ಇಷ್ಟೇ ನಮ್ದು ಉದ್ದೇಶ.
ಮುಂದ ಟೆಸ್ಟ್ ಮುಗಿದ ನಂತರ ಒಂದೊಂದ್ ತಿಂಗಳಿಗೆ ಒಂದೊಂದ್ ಸಾರಿ ಬಂದು ನಿಮ್ಮ ವರ್ಗದ ಗುರುಗಳಿಗೆ ಭೇಟಿ ಆಗ್ರಿ. ಆ ಮಗುವಿನ ಶೈಕ್ಷಣಿಕ ಪದ್ಧತಿಯನ್ನ ಸ್ವಲ್ಪ ತಿಳ್ಕೊಳ್ರಿ. ತಿಳ್ಕೊಳ್ಳೋದ್ರಿಂದ ಬಹಳಷ್ಟು ಅನುಕೂಲತೆಗಳು ಆಗ್ತಾವ ಅಂತ ಹೇಳ್ತಾ ನನಗೆ ಎರಡು ಮಾತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತನ್ನು ಮುಗಿಸ್ತೀನಿ.
ಮೊಬೈಲ್ ಅನ್ನ ನೀವು ಯಾಕೆ ಕೊಡ್ತೀರಿ ಮಕ್ಕಳಿಗೆ? ಆ ಮೊಬೈಲ್ ಮಕ್ಕಳು ಎಲ್ಲಿಂದ ಬಂತು? ಆ ದುಡ್ಡು ಎಲ್ಲಿಂದ ಬಂತು? ಕರೆನ್ಸಿ ನೀವು ರೊಕ್ಕ ಕೊಡ್ತೀರೋ ಇಲ್ವೋ? ಇದೆಲ್ಲ ಸೂಕ್ಷ್ಮವಾದಂತಹ ವಿಚಾರಗಳು. ಅದನ್ನ ಮಕ್ಕಳು ಅವಾಯ್ಡ್ ಮಾಡುವಂತಹ ಕೆಲಸ ನೀವು. ಇನ್ನು ನಿಮ್ ಬೇಕಂದ್ರೆ ನಾವು ಅಂಕಗಳನ್ನ ಅವ್ರು ಎಷ್ಟು ತಗೊಂಡಾರ, ಇನ್ ಏನ್ ಪ್ರಗತಿ ಆಗ್ಬೇಕು ಅನ್ನೋದನ್ನ ನಾವು ನೀವು ಕೂತ್ಕೊಂಡು ಚರ್ಚೆ ಮಾಡೋಣ, ಇಲ್ಲ ಅನ್ನಂಗಿಲ್ಲ. ನೀವು ಯಾವಾಗ ಬಂದ್ರು ಅಲ್ಲಿ ಅಟೆಂಡೆನ್ಸ್ ಅನ್ನ ಹೆಂಗ್ ನಾವು ಕೌಂಟ್ ಮಾಡ್ತೀವಿ ಅಂತಂದ್ರೆ, ನಾವು 6 ಜನ ನಾವು ಉಪನ್ಯಾಸಕರಿದ್ರೆ ನಮ್ಮ 6 ಮಂದಿ ನಾವು ಅಟೆಂಡೆನ್ಸ್ ತಗೋತೇವೆ. ಒಬ್ಬರೊಳಗೆ ಹೈಯೆಸ್ಟ್ ಇರ್ತಾನ, 1-2 ಪೀರಿಯಡ್ ಕೂತಾನ, ಒಂದು ಬಂದ್ಬಿಡ್ತೈತಿ. 3-4 ಪೀರಿಯಡ್ ಇದ್ದಾಗ ಒಂದು ಅಟೆಂಡೆನ್ಸ್ ಇರೋದೇ ಇಲ್ಲ. ಹಿಂಗಾಗಿ ಇಲ್ಲಿ ಲೋ ಆಕೈತಿ. ಟೋಟಲ್ ಡಿವೈಡೆಡ್ ಬೈ 6 ಮಾಡ್ಬಿಡ್ತೇವೆ. ತೆಗೆದುಕೊಂಡ ಅವಧಿಗಳು ಡಿವೈಡೆಡ್ ಬೈ 6 ಮಾಡಿದಾಗ ಒಂದು ಪರ್ಸೆಂಟೇಜ್ ಕಡಿಮೆ ಬಂದ್ಬಿಡ್ತೈತಿ. ಇದು ಅಟೆಂಡೆನ್ಸ್ ಅಂತ. ಇನ್ನ ಎರಡನೇದಾಗಿ ಪೇಪರ್ ಅನ್ನ ನೋಡಿದಾಗ ಅನಾಸಕ್ತಿ ವಿದ್ಯಾರ್ಥಿಗಳಲ್ಲಿ ಇದ್ದದ್ದು ಬಹಳ ಅಂತ ನನಗೆ ಹೇಳ್ತಾರೆ. ಸರ್ಕಾರಿ ಶಾಲೆ ಅಂದ ಮೇಲೆ ಯಾಕೆ ಅಷ್ಟು ನಿರ್ಲಕ್ಷ್ಯತನ? ಒಂದು ಸರ್ಕಾರಿ ಉದ್ಯೋಗ ನಾವು ಪಡಿಬೇಕಾಗಿತ್ತಂದ್ರ ಅದರ ಹಿಂದೆ ಎಷ್ಟು ಶ್ರಮ ಐತಿ ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ.
ಅಂದ್ರೆ ಸರ್ಕಾರ ಅವರಿಗೆ ನೌಕರಿ ಕೊಟ್ಟಿದೆಪ್ಪ ಅಂತಂದ್ರೆ ದಗರಿಯಾಗಿ ಸರ್ಕಾರ ನೌಕರಿನ ಕೊಡೋದಿಲ್ಲ. ಒಂದೇ ತಲೆಗಿಡಬೇಕು. ಇಲ್ಲಿ ಪ್ರಾರಂಭದಲ್ಲೂ ಇಲ್ಲಿ ಉತ್ತಮವಾದ ಗುಣಮಟ್ಟವಾದ ಶಿಕ್ಷಣ ಸಿಗ್ತದೆ. ಅಂದ್ರೆ ಇಲ್ಲಿ ಮೇಲೆ ಮೇಲೆ ಆಗ್ತಕ್ಕಂಥ ಈ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ ತರಬೇತಿಗಳು, ಬೋಧನಾ ಕೌಶಲ್ಯಗಳು, ಸರ್ಕಾರಿ ಕಾಲೇಜಲ್ಲಿ ಕಲಿತಕ್ಕಂಥ ಮಕ್ಕಳ ಸಮಸ್ಯೆಗಳು ಸರಿಯಾಗಿ ಅರ್ಥ ಮಾಡಿಕೊಂಡು ಪಾಠ ಹೇಳಕ್ಕೆ ಸಾಮರ್ಥ್ಯ ಇರ್ತಕ್ಕಂಥ ಶಿಕ್ಷಕರು ಬಹುತೇಕ ಇಲ್ಲಿ ಇರ್ತಾರಂತಕ್ಕಂಥ ನನ್ನ ಅಭಿಪ್ರಾಯ. ಇಲ್ಲಿ ನಾವು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಮಾತು ಹೇಳ್ತಾರೆ, "No magnificent buildings and equipments are not necessary for a real teacher." So for a real teacher, a chalk piece and board is necessary to teach from heart to bottom to heart ಅಂತ. ಯಾವ ಅಧ್ಯಾಪಕರಿಗೆ ಒಳ್ಳೆ ಒಳ್ಳೆ ಕಟ್ಟಡ ಬೇಕಾಗಿಲ್ಲ ಬೋಧಿಸ್ಲಿಕ್ಕೆ, ಒಳ್ಳೆ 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 ಏನಪ್ಪಾ ಅಂತಂದ್ರೆ ಸಲಕರಣೆಗಳು ಬೇಕಾಗಿಲ್ಲ. ಆತ ಶಿಕ್ಷಕ ಅಥವಾ ಅಧ್ಯಾಪಕ ಉಪನ್ಯಾಸಕ ಉತ್ತಮನಾಗಿದ್ದರೆ, ಅವನ ಹತ್ರ ಶಕ್ತಿ ಸಾಮರ್ಥ್ಯ ಇತ್ತಂದ್ರೆ, ಜ್ಞಾನ ಇತ್ತು ಅಂತಂದ್ರೆ ಆ ತರ ಮಕ್ಕಳಿಗೆ ಬೋಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಉದಾಹರಣೆಗೆ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಉಪನ್ಯಾಸಕ ಬಂಧುಗಳು, ಪ್ರಾಂಶುಪಾಲರು, ನಮಗೆಲ್ಲ ಗೊತ್ತಿದೆ. ಗೊತ್ತಿದ್ದಕ್ಕಾಗಿ ನನ್ನ ಮಗನ ಇಲ್ಲೇ ಅಡ್ಮಿಷನ್ ಮಾಡಿ ಉತ್ತಮವಾದ ಒಂದು ಶಿಕ್ಷಣ ಸಿಗಲಿ ಅಂತ ನಾನು ಇಲ್ಲೇ ಏನ್ ಮಾಡಿದ್ರೆ ನನ್ನ ಮಗನ ಹೆಸರನ್ನು ದಾಖಲಾತಿ ಮಾಡಿದ್ದೇನೆ. ನಾವು ಕೇಳ್ತೀವಿ, ಉದಾಹರಣೆಗೆ ನಮ್ಮ ಮಕ್ಕಳನ್ನ ಮಗಳನ್ನ ಬೇರೆ ಮನೆಗೆ ಕೊಡಬೇಕಾಗಿತ್ತು ಅಂತಂದ್ರೆ ದವಾಖಾನೆ ಎಲ್ಲಿ ತೋರಿಸಿರಿ? ಸರ್ಕಾರಿ ದವಾಖಾನೆ ತೋರಿಸಿರಿ. ಸರ್ಕಾರಿ ದವಾಖಾನೆ ತೋರಿಸ್ಬೇಕಾಗಿತ್ರಿ? ಡಾಕ್ಟರ್ ರಗಡ್ ಚಲೋ ಇದ್ರಲ್ರಿ, ಮಿರಜ್ ಚಲೋ ಇದಾರ, ಕೇಲಕ್ ಚಲೋ ಅದಾರ, ಇಂಥವೆಲ್ಲಾ ಚಲೋ ಅದಾರ, ಚಲೋ ಡಾಕ್ಟರ್ ತೋರಿಸ್ಬೇಕಲ್ರಿ ಅಂತ ಅಂತೀವಿ. ಆದ್ರೆ ಅದನ್ನೇ ಮಗಳನ್ನ ಕೊಡುವಾಗ ನರಕ ಸರ್ಕಾರದ ನೌಕರಿ ಬೇಕಾಗಿತ್ತು, ಪ್ರೈವೇಟ್ನಾಗ ಮಾಡ್ತಾನ್ರಿ. ನೌಕರಿ ಏನ್ ಬೇಕಾಗಿತ್ತು? ಸರ್ಕಾರದಿಂದ ಚಲೋ ಆಕೈತಿ, ಅದ್ರ ಜೊತೆ ಒಂದ್ 8 ಎಕರೆ ಹೊಲ ಇದ್ರೆ ಚಲೋ ಆಕೈತು. ಮಗ ಒಬ್ಬನೇ ಇರಬೇಕು, ಮಗ ಒಬ್ಬನೇ ಇರಬೇಕು, ಸರ್ಕಾರಿ ನೌಕರಿ ಇರಬೇಕು, ಸರ್ಕಾರಿ ನೌಕರಿ ಇರಬೇಕು, ಮಗ ಒಬ್ಬನೇ ಇರಬೇಕು, ಅಣ್ಣ ತಮ್ಮ ಇರಬಾರ್ದು. ಇಷ್ಟೆಲ್ಲ ಏನೋ ಅನೇಕ ವಿಚಾರಗಳು ನಾವು ಮಾಡ್ತೀವಿ. ನೌಕರಿ ಮಾತ್ರ ಸರ್ಕಾರದ ಬೇಕು. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಿಸಿ, ದಯವಿಟ್ಟು ಒಳ್ಳೆಯ ಸಂಸ್ಕಾರ ಕೊಡಿ. ಒಳ್ಳೆಯ ಸಂಸ್ಕಾರ ಕೊಟ್ಟದ್ದು ಎಷ್ಟು ಮಹತ್ವದ ಅಂತಂದ್ರೆ, ಮೇಡಮ್ ಅವ್ರು ಹೇಳಿದ್ರು ನೋಡ್ರಿ, ಇನ್ನೂ ಒಂದು ಅಕ್ಷರ ಕಡಿಮೆ ಕಲೀಲಿ ಅವರು, ಇನ್ನೂ ಒಂದು ಮಾರ್ಕ್ಸ್ ಕಡಿಮೆ ತಗೊಳ್ಳಿ, ಆದ್ರೆ ಒಳ್ಳೆಯ ಸಂಸ್ಕಾರ ಮಾತ್ರ ಬಹಳ ಅವಶ್ಯಕತೆ ಇದೆ ಈಗಿನ ಕಾಲ. ಆ ಕಾರಣಕ್ಕಾಗಿ ನೀವು ಮಕ್ಕಳಿಗೆ ಅವ್ರ ಇಚ್ಛೆಯಂತೆ ನಡೀಲಿಕ್ಕೆ ಆಗದಿದ್ರು ಸಹ ಅವರು ಕೇಳ್ತಕ್ಕಂಥ ವಸ್ತುವನ್ನು ನಿಮಗೆ ಕೊಡಿಸ್ಲಿಕ್ಕೆ ಆಗ್ಲಿಕ್ಕಂತಂದ್ರೆ ಅವರು ಸ್ವಲ್ಪ ಸಮಯದವರೆಗೆ ಅಳ್ತಾರೆ. ನೀವು ಮಕ್ಕಳು ಏನೋ ಡಿಮ್ಯಾಂಡ್ ಮಾಡ್ತಾರಲ್ಲ, ನೀವು ಅದನ್ನು ಕೊಡಿಸ್ಕೊಡ್ಲಿಲ್ಲ ಅಂತಂದ್ರೆ ಕೆಲವು ದಿನಗಳವರೆಗೆ, ಕೆಲವು ಗಂಟೆಯವರೆಗೆ ಅಳ್ತಾರ, ಏನೋ ರಂಪಾಟ ಮಾಡ್ತಾರ. ಆದ್ರೆ ನೀವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ಜೀವನ ಪೂರ್ತಿ ನಿಮ್ಮನ್ನು ಅಳೋ ತರ ಮಾಡ್ತಾರೆ, ಜೀವನ ಪೂರ್ತಿ ನಿಮ್ಮನ್ನು ಅಳೋ ತರ ಮಾಡ್ತಾರೆ. ಆ ಕಾರಣಕ್ಕಾಗಿ ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ. ಆ ಗುಣವನ್ನ ಕಲಿಸೋ ಜೊತೆಗೆ ಒಳ್ಳೆ ಒಳ್ಳೆ ಸಂಸ್ಕಾರ ಕೊಡೋದ್ರ ಜೊತೆಗೆ ಶಿಕ್ಷಣ ಬೇಕಾಗಿದೆ. ಎಲ್ಲಾ ಶಾಲೆಯಲ್ಲಿ ಕಲಿಸ್ತಾರೆ, ಪಾಠ ಎಲ್ಲರೂ ಹೇಳ್ತಾರೆ, ಆದ್ರೆ ಸಂಸ್ಕಾರದೊಂದಿಗೆ ಶಿಕ್ಷಣ ಬೇಕಾಗಿದೆ ನಮಗೆ. ಶಿಕ್ಷಣ 5,000 10,000 ಕೊಡಕ್ ತಂದೆ ತಾಯಿಗಳು ರೆಡಿ ಇದಾರ, ಎಲ್ಲ ಬರೀ ಪಾಠ ಹೇಳ್ತಾರ ಹೋಗ್ತಾರ. ಪಾಠ ಹೇಳೋದು ಮುಖ್ಯ ಅಲ್ಲ, ಪಾಠದ ಜೊತೆಗೆ ಸಂಸ್ಕಾರ ಭರಿತ ಪಾಠ ಇದ್ರೆ ಬದುಕು ಅರ್ಥಪೂರ್ಣ ಆಗ್ತದಂತ ಹೇಳಲಿಕ್ಕೆ ಮತ್ತೊಮ್ಮೆ ಪ್ರವೇಶಕ್ಕಾಗಿ ಕ್ಷಮೆಯನ್ನು ಕೊಡ್ತಾ ಮೈಕನ್ನ ಕೊಡ್ತೇನೆ. ದಯವಿಟ್ಟು ಒಳ್ಳೆಯ ಸಂಸ್ಕಾರ ಕೊಡಿ. ಒಳ್ಳೆಯ ಸಂಸ್ಕಾರ ಕೊಟ್ಟದ್ದು ಎಷ್ಟು ಮಹತ್ವದ ಅಂತಂದ್ರೆ, ಮೇಡಮ್ ಅವ್ರು ಹೇಳಿದ್ರು ನೋಡ್ರಿ, ಇನ್ನೂ ಒಂದು ಅಕ್ಷರ ಕಡಿಮೆ ಕಲೀಲಿ ಅವರು, ಇನ್ನೂ ಒಂದು ಮಾರ್ಕ್ಸ್ ಕಡಿಮೆ ತಗೊಳ್ಳಿ, ಆದ್ರೆ ಒಳ್ಳೆಯ ಸಂಸ್ಕಾರ ಮಾತ್ರ ಬಹಳ ಅವಶ್ಯಕತೆ ಇದೆ ಈಗಿನ ಕಾಲ. ಆ ಕಾರಣಕ್ಕಾಗಿ ನೀವು ಮಕ್ಕಳಿಗೆ ಅವ್ರ ಇಚ್ಛೆಯಂತೆ ನಡೀಲಿಕ್ಕೆ ಆಗದಿದ್ರು ಸಹ ಅವರು ಕೇಳ್ತಕ್ಕಂಥ ವಸ್ತುವನ್ನು ನಿಮ್ಗೆ ಕೊಡಿಸ್ಲಿಕ್ಕೆ ಆಗ್ಲಿಕ್ಕಂತಂದ್ರೆ ಅವರು ಸ್ವಲ್ಪ ಸಮಯದವರೆಗೆ ಅಳ್ತಾರೆ. ನೀವು ಮಕ್ಕಳೇನೋ ಡಿಮ್ಯಾಂಡ್ ಮಾಡ್ತಾರಲ್ಲ, ನೀವು ಅದನ್ನು ಕೊಡಿಸ್ಕೊಡ್ಲಿಲ್ಲ ಅಂತಂದ್ರೆ ಕೆಲವು ದಿನಗಳವರೆಗೆ, ಕೆಲವು ಗಂಟೆಯವರೆಗೆ ಅಳ್ತಾರ, ಏನೋ ರಂಪಾಟ ಮಾಡ್ತಾರ. ಆದ್ರೆ ನೀವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಲಿಲ್ಲ ಅಂದ್ರೆ ಜೀವನ ಪೂರ್ತಿ ನಿಮ್ಮನ್ನ ಅಳೋ ತರ ಮಾಡ್ತಾರೆ, ಜೀವನ ಪೂರ್ತಿ ನಿಮ್ಮನ್ನು ಅಳೋ ತರ ಮಾಡ್ತಾರೆ. ಆ ಕಾರಣಕ್ಕಾಗಿ ಹಣ ಮುಖ್ಯ ಅಲ್ಲ, ಗುಣ ಮುಖ್ಯ. ಆ ಗುಣವನ್ನ ಕಲಿಸೋ ಜೊತೆಗೆ ಒಳ್ಳೆ ಒಳ್ಳೆಯ ಸಂಸ್ಕಾರ ಕೊಡೋದ್ರ ಜೊತೆಗೆ ಶಿಕ್ಷಣ ಬೇಕಾಗಿದೆ. ಎಲ್ಲಾ ಶಾಲೆಯಲ್ಲಿ ಕಲಿಸ್ತಾರೆ, ಪಾಠ ಎಲ್ಲರೂ ಹೇಳ್ತಾರೆ, ಆದರೆ ಸಂಸ್ಕಾರದೊಂದಿಗೆ ಶಿಕ್ಷಣ ಬೇಕಾಗಿದೆ ನಮಗೆ. ಶಿಕ್ಷಣ 5,000 ಅಲ್ಲ 10,000 ಕೊಡಕ್ ತಂದೆ ತಾಯಿಗಳು ರೆಡಿ ಇದಾರ. ಎಲ್ಲ ಬರೀ ಪಾಠ ಹೇಳ್ತಾರ, ಹೋಗ್ತಾರ. ಪಾಠ ಹೇಳೋದು ಮುಖ್ಯ ಅಲ್ಲ, ಪಾಠದ ಜೊತೆಗೆ ಸಂಸ್ಕಾರ ಭರಿತ ಪಾಠ ಇದ್ರೆ ಬದುಕು ಅರ್ಥಪೂರ್ಣ ಆಗ್ತದಂತ ಹೇಳಲಿಕ್ಕೆ ಮತ್ತೊಮ್ಮೆ ಪ್ರವೇಶಕ್ಕಾಗಿ ಕ್ಷಮೆಯನ್ನು ಕೋರ್ತಾ ಮೈಕನ್ನ ಕೊಡ್ತೇನೆ.
ಪ್ರಾಚಾರ್ಯರಾದಂಥ ಸುರೇಶ್ ಬಿರಾದಾರ್ ಸರ್ ಅವರೇ, ಹಿರಿಯ ಉಪನ್ಯಾಸಕರಾದಂಥ ಅಶೋಕ್ ರಾಮದುರ್ಗ್ ಅವರೇ, ಎಲ್ಲ ನನ್ನ ಉಪನ್ಯಾಸಕ ಉಪನ್ಯಾಸಕಿ ಬಳಗದವರೇ, ಆತ್ಮೀಯ ನಮ್ಮ ಕಾಲೇಜಿನಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ತಂದೆ ತಾಯಿಗಳು ಹಾಗೂ ಪಾಲಕರೇ, ನಿಮ್ಮನ್ನೆಲ್ಲ ಇವತ್ತಿನ ದಿವಸ ಕರೆಸಿರುವ ಒಂದು ಉದ್ದೇಶ ಏನು ಅಂತಂದ್ರ, ನೀವು ಎಷ್ಟು ಜನ ಫಸ್ಟ್ ಟೈಮ್ ಬಂದಿರಿ ಕೈ ಎತ್ತಿ, ಇವತ್ತ ಬಂದಿರಿ ಅನ್ನೋರು ಎಷ್ಟು ಜನ ಕೈ ಎತ್ತಿ? ಅಡ್ಮಿಷನ್ ಕಲ್ಲ ನಾ ಹೇಳ್ದ, ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ಮಾಡ್ಲಿಕ್ಕೆ, ನಿಮ್ಮ ಗುರುಗಳಿಗೆ ಭೇಟಿ ಆಗ್ಲಿಕ್ಕೆ ಈಗಾಗಲೇ ಬಂದವ್ರು ಎಷ್ಟ್ ಜನ, ಇವತ್ತ ನಾವು ನೋಟಿಸ್ ಕೊಟ್ಟಿವಿ ಮನೆಗೆ ಅಂತ ತಿಳ್ಕೊಂಡು ಬಂದವ್ರು ಎಷ್ಟ್ ಜನ ನನಗ್ ಗೊತ್ತದ. ಹೀಗಾಗ್ಬಾರ್ದು. ನಾವು ನಮ್ಮ ಮಕ್ಕಳ ಕಾಳಜಿಯನ್ನ ಮಾಡ್ಬೇಕು. ನೋಡ್ರಿ, ನಿಮ್ಗೊಂದ್ ಸತ್ಯ ಗೊತ್ತಿರ್ಲಿ, ಒಬ್ಬ ವಿದ್ಯಾರ್ಥಿ ಕಳೆದ ವರ್ಷ 1ನೇ ತರಗತಿಯಿಂದ 12ನೇ ತರಗತಿವರೆಗೆ ಸರ್ಕಾರಿ ಶಾಲೆ ಒಳಗೆ ಓದಿ ಇವತ್ತು ಹಾಸನದ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ನಲ್ಲಿ MBBS ಓದ್ತಾ ಇದ್ದಾನೆ. ನೀವು ನಂಬ್ತೀರ? ಹೌದಾ? ಇಲ್ಲೇ ಕೆಡಿ ಜಂಬಿಗೊಳಗ ಮಂಜುನಾಥ್ ಮಂಗೊಂಡ್ ಅಂತ ಹೇಳುವ ಒಬ್ಬ ವಿದ್ಯಾರ್ಥಿ, ವಿಜ್ಞಾನದ ವಿದ್ಯಾರ್ಥಿ, ಕಳೆದ ವರ್ಷ ಸರ್ಕಾರಿ ಕೋಟಾದಲ್ಲಿ ನಮ್ಮ ಕಾಲೇಜಿನಲ್ಲೇ PUC ವಿಜ್ಞಾನವನ್ನು ಓದಿ ಇವತ್ತು ಸರ್ಕಾರಿ ಕೋಟಾದಲ್ಲಿ ಫಸ್ಟ್ ಇಯರ್ MBBS ಅನ್ನ ಹಾಸನ ಮೆಡಿಕಲ್ ಕಾಲೇಜಿನಲ್ಲಿ ಓದ್ತಾ ಇದ್ದಾನೆ. 1 ಕೋಟಿ ರೂಪಾಯಿ ಉಳಿತಾಯ ಮಾಡಿದ. ಅಂದ್ರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡ್ಲಿಕ್ಕೆ ಸಾಧ್ಯದ. ನಮ್ಮಂತ ಕಾಲೇಜಿಗೆ ಬರ್ತಕ್ಕಂತ ಮಕ್ಕಳು ಬಡ ವಿದ್ಯಾರ್ಥಿಗಳು ಮತ್ತ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಬರ್ತಾರೆ ನೋಡ್ರಿ. ಹೌದಲ್ ನೋಡ್ರಿ, ನೀವೆಲ್ಲ ಮಧ್ಯಮ ವರ್ಗದ ಬಡ ವಿದ್ಯಾರ್ಥಿಗಳು ಬರ್ತಾರೆ. ಅದನ್ನ ಸಂಪೂರ್ಣ ಸದುಪಯೋಗ ನೀವು ತಗೋಬೇಕು. ವಿದ್ಯಾರ್ಥಿಗಳು 10 ಗಂಟೆಯಿಂದ 2 ಗಂಟೆ ತನಕ ಕಾಲೇಜಿನಲ್ಲಿ ಇರ್ತಾನ ನೋಡ್ಲಿಕ್ಕೆ ಬರ್ಬೇಕು ನೀವು. ಇವತ್ತಿನ ದಿವಸ ಮಕ್ಕಳಿಗೆ ಸಂಘ ದೋಷ ಅಂತಾರ, ಬೇರೆ ಬೇರೆ ವಿದ್ಯಾರ್ಥಿಗಳು ಅವ್ರ ಮೇಲೆ ಪ್ರಭಾವವನ್ನು ಬೀರ್ತಾರ. ಅವ್ನು ಕಾಲೇಜಿಗೆ ಬರ್ತಂದ್ರು ಬರುವುದಿಲ್ಲ, 4 ಜನ ಬೇರೆ ಕಡೆ ಕರ್ಕೊಂಡು ಹೋಗ್ತಾರ. ಸ್ವಲ್ಪ ನೀವು ಏನ್ ಮಾಡ್ಬೇಕ್ರಿ, 10 ಗಂಟೆಗೆ ಬಂದ್ ನನ್ನ ಮಗ ಪ್ರೇಯರ್ ಬಂದಿದ್ದೇನೋ, ನಾವು ಕ್ಲಾಸ್ ಟೀಚರ್ ಇರ್ತೀವಿ, ನಮ್ಗೊಂದು 60, 70, 100 ಜನ ಮಕ್ಕಳ ಪ್ರಾಚಾರ್ಯ ನಮಗೆಲ್ಲ ಹಂಚಿಕೆ ಮಾಡಿಕೊಟ್ಟಿರ್ತಾರ. ಅವ್ರ ಸಂಪೂರ್ಣ ಜವಾಬ್ದಾರಿ ನಮ್ಮ ಮೇಲೆ ಇರ್ತದ. ನೀವು ಆಗಾಗ ಒಂದ್ ಸ್ವಲ್ಪ ತಿಂಗಳಿಗೆ ಒಂದ್ಸಾರಿ ಬಿಡು ಮಾಡ್ಕೊಂಡ ನನ್ನ ಮಗ ಸಾಲಿಗೆ ಬರ್ತಾನೋ ಇಲ್ಲೋ. ಒಬ್ಬ ವಿದ್ಯಾರ್ಥಿ, ನಿಮ್ಗೊಂದು ಉದಾಹರಣೆ ಹೇಳ್ತೀನಿ, ಫಸ್ಟ್ ಇಯರ್ ಸೈನ್ಸ್ ಓದ್ತಿದ್ದ, ಅವ್ರ ಪಾಲಕರಿಗೆ ಬಂದಾರಲ್ಲೋ ಗೊತ್ತಿಲ್ಲ, ಒಂದ್ 15 ದಿವಸ ಸಾಲಿ ತಪ್ಪಿಸಿದ. ನಾನು ಪೇರೆಂಟ್ಸ್ ಫೋನ್ ಮಾಡಿದೆ, ಪೇರೆಂಟ್ಸ್ ಬಂದ್ರು, ಯಾಕ್ರಿ ಸರ್ ಅಂತಂದ್ರು. 15 ದಿವಸ ಆತ್ರಿ ನಿಮ್ ಮಗು ಶಾಲೆಗೆ ಬಂದಿಲ್ಲ ಅಂತಂದೆ. ಇಲ್ಲ ಸರ್, ದಿವಸ ಸಾಲಿ ಟೈಮ್ಕ ಕಾಲೇಜ್ ಹೋಗ್ತಾನ, ಕಾಲೇಜ್ ಬಿಡೋ ಟೈಮ್ಕ ಮನೆಗೆ ಬರ್ತಾನ, ನೀವ್ ನೋಡ್ರ ಕಾಲೇಜ್ ಬಂದಿಲ್ಲ ಅಂತ ಹೇಳ್ತೀರಿ, ಹೆಂಗ್ರಿ ಸರ್ ಅಂತಂದ್ರು.
ನೀವು ಹೇಳ್ರಿ, ನಾವ್ ಏನ್ ಮಾಡ್ದ? ಬರ್ತಾನ, ಅಲ್ಲಿ ಬಸ್ ಸ್ಟ್ಯಾಂಡ್ ಬಂದ್ ಕೂಡ್ತಾನ, ತಮ್ಮ ಮನೆಗೆ ಹೋಗ್ತಾನ. ಹೌದಾ? ನಾವ್ ನೋಡಿದ್ವಿ, ಒಂದ್ ವಾರ ನೋಡಿದ್ವಿ, 10 ದಿವ್ಸ ನೋಡಿದ್ವಿ, ಬರ್ಲಿಲ್ಲ ಮಗು, ಏನಾದ ಸಮಸ್ಯೆ, ಯಾಕೆ ಬರ್ಲಿಲ್ಲ, ಏನು ಆರಾಮ್ ತಪ್ಪಿದ್ರು, ಏನು ಪೇರೆಂಟ್ಸ್ ಬಿಡಿಸ್ಯಾರೋ. ಫೋನ್ ಮಾಡಿದಾಗ ಆ ವಿದ್ಯಾರ್ಥಿ ಸಮಸ್ಯೆ ಗೊತ್ತಾಯ್ತು. ನಾವ್ ಅವ್ರಿಗೆ ಹೇಳಿದ್ವಿ, ನೀವು ಅವ್ನ್ ಕರ್ಕೊಂಡ ಬರಂತೀವಿ, ನಾವು ಅವ್ನ್ ಬಿಟ್ಟು ಬಂದ್ರ ಅವ್ರ ಭೇಟಿಯಾಗಾಕ, ಅವ್ನ್ ಕರ್ಕೊಂಡ್ ಬರೇನ ಅವಾಗ ಸಮಸ್ಯೆ ಏನು ಅನ್ನೋದು ಗೊತ್ತಾತ್ ನಮ್ಗೆ. ಈಗ ಆಗ್ಬಾರ್ದು. ನಿಮ್ ಮಕ್ಕಳನ್ನು ಕೂಡ ಕಾಲೇಜಿಗೆ ಚಕ್ಕರ್ ಹೊಡೆದು ಬೇರೆ ಕೆಲಸ ಮಾಡ್ತಿರ್ತಾರ. ನಿಮ್ಗೆ ಗಮನಕ್ಕೆ ಬರ್ಬೇಕು ಅಂತಂದ್ರೆ ಕನಿಷ್ಠ ತಿಂಗಳಿಗೆ ಒಂದ್ಸಾರಿ ನೀವು ಬಂದು ವಿಲೇಜ್ ಅಕೌಂಟೆಂಟ್ ಇಂಥ ಕೆಲವು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಒಳಗ ಸೆಕೆಂಡ್ PUC ಮೇಲೆ ಕರೀತಾನ. ಮನ್ಯಾಗ ಆರ್ಥಿಕ ಪರಿಸ್ಥಿತಿ ಸಮಸ್ಯೆ ಇರ್ತದ, ನಿಮಗೂ ಏನಾಗಿರ್ತದ, ಎಲ್ಲರೂ ಒಂದ್ ಜಾಬ್ ಸಿಕ್ಕ್ರ ಸಾಕು ಅನ್ನುವಂತ ಪರಿಸ್ಥಿತಿ ಇರ್ತದ. ಅದಕ್ಕ ನಿಮ್ ಮಕ್ಕಳು ದಿನಾಲೂ ಶಾಲೆಗೆ ಬಂದ್ರಂದ್ರ ಫೇಲ್ ಅಂತೂ ಯಾರು ಆಗುದಿಲ್ಲ, ನಿಮ್ಗೆ ಗೊತ್ತಿರಲಿ. ಮತ್ತೆ ಫೇಲ್ ಆಗ್ತಾರಲ್ರಿ ಸರ್ ಹೆಂಗ ಅಂತಂದ್ರ ಏನೋ ತಪ್ಪಾಗ್ಯದ ಅಂತ ಅರ್ಥ. ಎಲ್ಲೋ ಸಾಲಿ ಸರಿಯಾಗಿ ಬರಂಗಿಲ್ಲ, ಬಂದ್ರ 4 ಪೀರಿಯಡ್ ಇರಂಗಿಲ್ಲ. ಇಲ್ಲೆಲ್ಲ ಮೆರಿಟ್ ಬೇಸ್ ಮೇಲೆ ಸೆಲೆಕ್ಷನ್ ಆದಂತ ಪ್ರತಿಭಾನ್ವಿತ ಉಪನ್ಯಾಸಕರದಾರ. ಸರ್ಕಾರ ನಮ್ನೆಲ್ಲ ಪರ್ಸೆಂಟೇಜ್ ಮೇಲೆ ಸೆಲೆಕ್ಷನ್ ಮಾಡಿ ಕಾಲೇಜಿಗೆ ಕಳ್ಸ್ಯದ. ನಾವು ಕೆಲಸ ಮಾಡ್ತೀವಿ, ಆದ್ರೆ ನಿಮ್ ಮಗು ಶಾಲೆಗೆ ಬರ್ಲಿಲ್ಲ ಅಂದ್ರೆ ನಾವು ಜವಾಬ್ದಾರರಲ್ಲ. ಶಾಲೆಗೆ ಬರ್ಲಿಕ್ಕೆ ನಿಮ್ದು ಒಂದ್ ಸ್ವಲ್ಪ ನೋಡ್ರಿ, ನಮ್ ಜೋಡಿ 4 ತಾಸು ಇರ್ತಾನ. ಒಂದು ದಿನದೊಳಗೆ 10ರಿಂದ 2 ಗಂಟೆ, 4ರಿಂದ 5 ತಾಸು ಮಗು ನಮ್ ಕಸ್ಟಡಿ ಒಳಗೆ ಇರ್ತದ. ದಿನದ 20 ಗಂಟೆ ಮಗು ಎಲ್ಲಿರ್ತದ? ನಿಮ್ ಕಸ್ಟಡಿ ಒಳಗೆ ಇರ್ತದ. ಅದಕ್ಕ ನೀವು ಸ್ವಲ್ಪ ಮನಿಯೊಳಗ ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಮಕ್ಕಳಿಗೆ. ಕೆಲಸ ಮಾಡ್ಬೇಕು ಮಗು, ಪೇರೆಂಟ್ಸ್ಗೆ ಸಹಾಯ ಮಾಡ್ಬೇಕ, ಅದು ಅವನ ಆದ್ಯ ಕರ್ತವ್ಯ. ಅದ್ರ ಜೊತೆ ಜೊತೆಗೆ ನನ್ನ ಹೋಮ್ವರ್ಕ್ ಮಾಡಿಲ್ಪ ಸರ್, ಹೋಮ್ವರ್ಕ್ ಚೆಕ್ ಮಾಡ್ಯಾರ, ನಾನ್ ಪ್ರತಿ ದಿವಸ ಹೋಮ್ವರ್ಕ್ ಕೊಟ್ಟು ಚೆಕ್ ಮಾಡಿರ್ತೇನೆ, ನೋಟ್ಬುಕ್ನಾಗ ಸಹಿ ಮಾಡಿರ್ತೇನೆ, ಬಂದ ತಕ್ಷಣ ನೋಡಿರ್ತೇನೆ, ಫೀಡ್ಬ್ಯಾಕ್ ಕೊಟ್ಟಿರ್ತೇನೆ. ನೀವು ಒಂದ್ ಸ್ವಲ್ಪ ಮನ್ಯಾಗ ಕಾಳಜಿ ವಹಿಸಿದ್ರಿ ಅಂತಂದ್ರ ಎರಡೂ ಕಡೆಯಿಂದ ಚಪ್ಪಾಳೆ ಆದ್ರೆ ಏನಾಗ್ತದ, ಸರಿ ಆಗ್ತದ, ಮಗುವಿನ ಭವಿಷ್ಯ ಉಜ್ವಲ ಆಗ್ತದ ಅಂತ ಹೇಳ್ತಾ ಮುಂದ ಈ ಅಕ್ಟೋಬರ್ 2 ಗಾಂಧಿ ಜಯಂತಿ ಆಗೋಣ ಒಂದ್ 15-20 ದಿವಸ ಸೂಟಿ ಬರ್ತದ. 21ನೇ ತಾರೀಕಿಗೆ ಮಧ್ಯಮಾವಧಿ ಪರೀಕ್ಷೆ ಇರ್ತದ, 100 ಮಾಸಿನ ಪರೀಕ್ಷೆ ಇರ್ತದ. ಪರೀಕ್ಷೆ ಮುಗಿದು ಅಂತ 15 ದಿವಸ ಬಿಟ್ಟ ನೀವು ಪರೀಕ್ಷೆ ಪರಿಣಾಮ ಕೇಳ್ರಿ ಮಕ್ಕಳಿಗೆ, ಪೇಪರ್ ಯಾವ್ಯಾವ ಪಾಸ್ ಆಗಿಪ್ಪ, ಯಾವ್ಯಾವ ಸಬ್ಜೆಕ್ಟ್ ಉಳ್ದಾವ, ನೀವು ಚೆಕ್ ಮಾಡಿ ಮನೆಯೊಳಗೆ ಮಾಡ್ಕೋತಿದ್ರಿ ಅಂತಂದ್ರ ನಿಮಗೂ ನಮ್ಮ ಮಗು ಈ ಸಲ ಸೆಕೆಂಡ್ ಇಯರ್ ಎಕ್ಸಾಮ್ ಪೂರ್ತಿ ಪ್ರಮಾಣದಲ್ಲಿ ಪಾಸ್ ಆಗ್ತತಿ ಇಲ್ಲೋ ನಿಮಗೂ ಒಂದು ಕಾನ್ಫಿಡೆನ್ಸ್ ಬರ್ತದ. ಒಂಚೂರು ನೀವು ಒಂದ್ ಸ್ವಲ್ಪ ಕಾಳಜಿ ವಹಿಸ್ಬೇಕು, ಇಷ್ಟೇ ನಮ್ದು ಉದ್ದೇಶ. ಮುಂದ ಟೆಸ್ಟ್ ಮುಗಿದ ನಂತರ ಒಂದೊಂದ್ ತಿಂಗಳಿಗೆ ಒಂದೊಂದ್ ಸಾರಿ ಬಂದು ನಿಮ್ಮ ವರ್ಗದ ಗುರುಗಳಿಗೆ ಭೇಟಿ ಆಗ್ರಿ, ಆ ಮಗುವಿನ ಶೈಕ್ಷಣಿಕ ಪದ್ಧತಿಯನ್ನ ಸ್ವಲ್ಪ ತಿಳ್ಕೊಳ್ಳ್ರಿ. ತಿಳ್ಕೊಳ್ಳೋದ್ರಿಂದ ಬಹಳಷ್ಟು ಅನುಕೂಲತೆಗಳು ಆಗ್ತಾವ ಅಂತ ಹೇಳ್ತಾ ನನಗೆ ಎರಡು ಮಾತು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ನಿಮ್ಗ ಒತ್ತಿ ವಿನಂತಿ ಮಾಡ್ತೀನಿ ಏನಂದ್ರೆ, ಕಂಪಲ್ಸರಿ ಇಂಗ್ಲಿಷ್ ಟೆಕ್ಸ್ಟ್ ಬುಕ್ ಅನ್ನ ಮಕ್ಕಳಿಗೆ ಕೊಡಿಸ್ರಿ. ಬಹಳ ಅಂದ್ರೆ 100ರಿಂದ 200 ರುಪೀಸ್ ಇರುತ್ತೆ. ಯಾಕಂದ್ರೆ ಅವ್ರ ಭವಿಷ್ಯ ಇರೋದೇ ಇಂಗ್ಲಿಷ್ ಮೇಲೆ. ನನ್ನ ಅನುಭವದ ಪ್ರಕಾರ ಹೇಳ್ತೀನಿ ನಾನು. ಯಾಕಂದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ಬಹಳ ಸ್ಪರ್ಧಾತ್ಮಕ ಯುಗ ಇದೆ. ನಿಮ್ಮ ಮಕ್ಕಳು ಬರೀ 35, 40, 50 ಮಾರ್ಕ್ಸ್ ತಗೊಂಡ್ರೆ ಅವ್ರ ಭವಿಷ್ಯ ರೂಪ ಆಗೋದಿಲ್ಲ. ಅದಕ್ಕೆ ಅವರು ಎಕ್ಸೆಲ್ ಆಗ್ಬೇಕು. ಪ್ರತಿಯೊಂದು ವಿಷಯದಲ್ಲಿ ಅವರ ಎಕ್ಸಲೆನ್ಸಿ ಬೇಕು. ಅವ್ರು ಎಕ್ಸಲೆಂಟ್ ಆಗಬೇಕು ಅಂದ್ರೆ ಅವ್ರಿಗೆ ಬೇಕಾದಂತ ವಸ್ತುಗಳನ್ನು ನೀವು ಅವ್ರಿಗೆ ಕೊಡಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಕು, ಕಾಲೇಜಿಗೆ ಬರ್ಲಿಕ್ಕೂ ಸಪೋರ್ಟ್ ಮಾಡಬೇಕು. ಹಾಗೆ ಅವರು ಮನೆಯಲ್ಲಿ ವರ್ಕ್ ಮಾಡ್ತಾ ಇಲ್ಲ ಅನ್ನೋದ್ರ ಕಡೆ ನೀವು ಗಮನಿಸ್ಬೇಕು. ಯಾಕಂದ್ರೆ ತಾಯಿ ಮೊದಲನೇ ಪೇರೆಂಟು, ಶಿಕ್ಷಕ ಎರಡನೇ ಪೇರೆಂಟ್ ಅಂತ ಹೇಳ್ತಾರೆ. ನಾವು ನೀವು ಸೇರಿನೇ ಅವ್ರ ಭವಿಷ್ಯ ರೂಪಿಸ್ಬೇಕು. ಇಲ್ಲಿ ಕ್ಯಾರೆಕ್ಟರ್ is a destiny ಅಂತ ಹೇಳ್ತಾರೆ. ಚಾರಿತ್ರ್ಯವೇ ಅವ್ರ ಭವಿಷ್ಯವನ್ನ ನಿರ್ಮಿಸ್ತಾ ಇದೆ. ಅಂದ್ರೆ ಮಕ್ಕಳ ಚಾರಿತ್ರ್ಯವನ್ನ ರೂಪಿಸ್ಬೇಕಾದ್ರೆ ಹೆಚ್ಚಿನ ಟೈಮ್ ಮಕ್ಕಳಿರೋದು ಮನೆಯಲ್ಲಿ. ತಾಯಿ ತಂದೆಗಳು ಕೂಡ ಅವ್ರನ್ನ ಕೇರ್ ಮಾಡ್ಬೇಕು. ಅದೇ ತರನಾಗಿ ಇಲ್ಲಿ ಬರ್ತಕ್ಕಂತ 6 ಅವರ್ಸ್ ಅಲ್ಲಿ ನಾವು ಕೂಡ ಮಕ್ಕಳ ನಡತೆ, ಸನ್ನಡತೆ ಎಲ್ಲ ವಿಚಾರ ಮಾಡಿ ಅವ್ರಿಗೆ ಒಳ್ಳೆ ಮಾರ್ಗದರ್ಶನವನ್ನ ನಾವು ಕೊಡೋ ನಿಟ್ಟಿನಲ್ಲಿನೇ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದೀವಿ. ಅದಕ್ಕಾಗಿ ನೀವು ದಯಮಾಡಿ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ಕೊಡಿಸ್ರಿ. ಯಾಕಂದ್ರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಹೋಗ್ರಿ, ಇಂಗ್ಲಿಷ್ ಜನರಲ್ ಅಂತ ಒಂದು ಪೇಪರ್ ಇರ್ತದ. ನೀವು ಒಂದು ಸಣ್ಣ ವಿಲೇಜ್ ಅಕೌಂಟೆಂಟ್ ಹಿಡ್ಕೊಂಡು ಯಾವುದೇ ಹೋಗ್ರಿ, ಇಂಗ್ಲಿಷ್ ಇಲ್ಲದೆ ಯಾವುದು ಭವಿಷ್ಯನೇ ಇಲ್ಲ ಇವತ್ತು. ಅದಕ್ಕಾಗಿ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ ಒಂದು ಬ್ರಾಂಚಸ್ ಸ್ಟಾರ್ಟ್ ಆಗಿದೆ. ಇನ್ನು ಮೇಲೆ ಮಕ್ಕಳಿಗೆ ಉದ್ಯೋಗಗಳು ಸಿಗೋದು ಕನಸು. ಯಾಕಂದ್ರೆ ಎಲ್ಲ ಮಷಿನ್ಗಳೇ ಮಾಡ್ತಕ್ಕಂತ ಕಾಲ ಬಂದಿದೆ. ಅದಕ್ಕಾಗಿ ಯಾವ ಮಕ್ಕಳಲ್ಲಿ ಪ್ರತಿಭೆ ಇದೆ, ಯಾವ ಮಕ್ಕಳು ಎಕ್ಸಲೆಂಟ್ ಇದ್ದಾರೆ ಅಂತವ್ರಿಗೆ ಮಾತ್ರ ಇವಾಗ ಜಾಬ್ ಸಿಗೋ ಸಾಧ್ಯತೆಗಳಿದಾವೆ. ಅದಕ್ಕಾಗಿ ಬರೀ ಮಕ್ಕಳನ್ನ ಕಳಿಸೋದು, ಅವ್ರು ಹೋಗಿದ್ದಾರೆ ಅನ್ನೋದು ಅಷ್ಟೇ ಬೇಡ, ಅವರನ್ನ ಒತ್ತಿ ಒತ್ತಿ ಅಭ್ಯಾಸ ಮಾಡ್ಲಿಕ್ಕೆ ನೀವು ಪ್ರೇರೇಪಿಸ್ಬೇಕು. ಹಾಗೆ ನಾವು ಕೂಡ ಪ್ರೇರೇಪಿಸ್ತಿದ್ದೀವಿ. ಹಾಗೆ ನಿಮ್ಮ ಮಕ್ಕಳ ಭವಿಷ್ಯ ಒಳ್ಳೆ ರೀತಿ ಉದ್ಧಾರ ಆಗ್ಲಿ ಅನ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಅವ್ರಿಗೆ ರೈಟಿಂಗ್ ಸ್ಕಿಲ್ಲೇ ಇಲ್ಲ. ಫಸ್ಟ್ ಆಫ್ ಆಲ್ ಇಬ್ರು ಬೇಡ, ಮೂರು ಜನ ಮಾತ್ರ ಚೆನ್ನಾಗಿ ಇಂಗ್ಲಿಷ್ ಓದ್ಲಿಕ್ಕೆ ಬರ್ತದೆ. ಇಷ್ಟು ಮಕ್ಕಳಲ್ಲಿ ನಾನು ಅಬ್ಸರ್ವ್ ಮಾಡಿದ್ರೆ, ನಾನು ಒಂದು 20 ಮಿನಿಟ್ಸ್ ಓದ್ಲಿಕ್ಕೇನೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಕ್ಲಾಸಲ್ಲಿ. ಮಕ್ಕಳಿಗೆ ನಾಲ್ಕು ಸ್ಕಿಲ್ ಬರಬೇಕು: ರೀಡಿಂಗ್, ರೈಟಿಂಗ್, ಸ್ಪೀಕಿಂಗ್, ಲಿಸ್ನಿಂಗ್. ಇವು LSRW skill ಅಂತಾರೆ. ಸಮಗ್ರವಾಗಿ ವ್ಯಕ್ತಿಯ ವಿಕಾಸ ಆಗಬೇಕು ಅಂದ್ರೆ ಈ ನಾಲ್ಕು ಸ್ಕಿಲ್ಗಳಲ್ಲಿ ಮಕ್ಕಳು ಪರಿಣಿತ ಆದ್ರೆ ಮಾತ್ರ ಇವತ್ತಿನ ಆಧುನಿಕ ಕಾಂಪಿಟೇಟಿವ್ ಏಜ್ ಅಲ್ಲಿ ಅವರು ಬದುಕಲಿಕ್ಕೆ ಸಾಧ್ಯ ಇದೆ. ಅದರ್ವೈಸ್ ಮತ್ತೆ ಯಾವುದೋ ಉದ್ಯೋಗಗಳನ್ನ ಅವ್ರು ಮಾಡ್ಬೇಕಾಗತ್ತೆ. ಈ ಒಂದು ಫೀಲ್ಡ್, ಶಿಕ್ಷಣ ಒಂದು ಫೀಲ್ಡ್ ಅನ್ನ ಬಿಟ್ಟು ಬೇರೆ ಕಸಬುಗಳನ್ನ ಮಾಡ್ಬೋದು. ಬೇರೆ ಕಸಬುಗಳನ್ನ ಮಾಡಿದ್ರು ಏನ್ ತಪ್ಪಿಲ್ಲ, ಆದ್ರೆ ಯಾವುದರಲ್ಲಿ ಆದ್ರೂ ಪರಿಣಿತಿ ಬೇಕಾಗ್ತಾ ಇದೆ. ಅದಕ್ಕೋಸ್ಕರ ನಾನು ಪೇರೆಂಟ್ಸ್ ಅಲ್ಲಿ ಒತ್ತಿ ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಬರ್ತಾರೆ ಇಲ್ಲ ವಿಚಾರಿಸ್ರಿ, ಬಂದ್ ಇಲ್ಲಿ ಅವ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೇಳ್ಕೊಳ್ರಿ ಅವ್ರ.
ಅಟೆಂಡೆನ್ಸ್ ಹೋಗ್ಯಾರ ನೋಡ್ರಿ. ಸೆಕೆಂಡ್ ಇಯರ್ದಾಗ ರನ್ನಿಂಗ್ ಅದಾವ ಅಂತ ಹೇಳಿ ಇಲ್ಲೇ ಗ್ರೌಂಡಿಗೆ ಹೋಗ್ಯಾರ, ಪೊಲೋ ಗ್ರೌಂಡಿಗೆ ಹೋಗವ ಬರೀ ನಮ್ಮಲ್ಲಿ 100 ಮಂದಿ ನೋಡಕ್ ಹೋಗ್ತಾರ್ರಿ. ಆಮೇಲೆ ಏನಾರೇ ಅವಾಗ ಆತಿರೋ ಮಕ್ಕಳು ಸಡ್ಡ ಬಡದ ನಿಂತಿರ್ತಾರ, PB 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 ಇವ್ರು ನೋಡ್ರೆ ಗ್ರೌಂಡಿಗೆ ಎಲ್ಲಾರು ಹಚ್ತಾರ್ರಿ. ನಮಗ ಹಂಗೂ ನಮ್ಮ ಹುಡುಗರು ದಾಡ್ಸಿ ಅದಾವ್ರಿ. ಮತ್ತ ಹಂಗೂ ನಮ್ಮ ನೀವು ಅವನ ಹಿಂದಿನಿಂದ ತಿಳಿಸಿ ಕೈಯಾಗ ಒಂದ್ 10-20 ರೂಪಾಯಿ ಕೊಟ್ಟು ಊಟ ಮಾಡಿಲ್ಲ ಮಗ ಅಂತ ಚಿಂತೆ ಮಾಡ್ಕೊಂಡು ಹೋಟೆಲ್ದಾಗ ಏನ್ರ ಬರಾಕ್ ತಿಂದು ಬಾಪ ತಂದು ಏನು ಮಾಡ್ಲಕ್ ಹೋಗ್ಬೇಡ್ರಿ. ಅವ ಮುಂಜಾನೆ ಎದ್ದು ಬರ್ತಿದ್ದಂದ್ರ ಸಂಜೆ ಆ ಎದ್ ನಿಂದ್ರಿ. ಸೈನ್ಸ್ ಅಡ್ರೆಸ್ ರೀ.
ಇಂಡಿವಿಜುವಲ್ ನೀವು ಆ ಟೀಚರ್ಸ್ ಭೇಟಾಗ್ರಿ. ಆ ಅಟೆಂಡೆನ್ಸ್ ಏಟ್ ಅದಾವ ಹೇಳ್ತಾರೋ, ಮಾರ್ಕ್ಸ್ ಏಟ್ ತಗೊಂಡ್ ಹೇಳ್ತಾರೋ, ಪರ್ಫಾರ್ಮೆನ್ಸ್ ಹೇಳ್ತಾರೆ.
ಏ
ಓಪನ್ ಆಗಿರೋಕ್ಕಿಂತ ನೀವು ಸಬ್ಜೆಕ್ಟ್ ಟೀಚರ್ಸ್ ಭೇಟಾಗ್ರಿ. ನೀವು ಕಾಮರ್ಸ್ ಇದಿರೋ, ಸೈನ್ಸ್ ಇದಿರೋ, ಆರ್ಟ್ಸ್ ಇದಿರೋ, ಬರ್ರಿ. ನಮ್ಮ ಮಗು ಸೈನ್ಸ್ ಐತ್ರಿ, ಈ ಸಬ್ಜೆಕ್ಟ್ ಅದಾವ್ರಿ, ಯಾರಿಗೆ ಭೇಟ್ ಆಗ್ಬೇಕ್ರಿ ಅಂತ ಯಾರ್ ಬೇಕಾ ಟೀಚರ್ ಕೇಳ್ರಿ. ಆ ಟೀಚರ್ ಕಡೆ ಬಿಡ್ತಾರೋ. ಆ ಅಟೆಂಡೆನ್ಸ್ ಕೇಳ್ರಿ ಮಗುಂದ, ಯಾವಾಗ ಬಂದಾನೋ ಎಲ್ಲಾ ಡೀಟೇಲ್ಸ್ಗಳು ಅವ್ರು ಇಟ್ಕೊಂಡ ಕೂತಾರೆ ಮೇಡಮ್ ಅವ್ರು.
ಏ ಆ ನಾಯಿ ನಾಯಿ ಹೊಡ್ಯಾರ.
ಐತ್ರಿ. ಮತ್ ಇನ್ನ ಏನಾರ ಡೌಟ್ ಇದ್ರು ಕೇಳ್ರಿ. ದಯಮಾಡಿ ನಿಮ್ಮ ಮಗು ಕಡೆ ನೀವು ಲಕ್ಷ ಕೊಡ್ರಿ. ಯಾಕಂದ್ರ ನೀವು ದೊಡ್ಡವ್ರದಿರಿ. ಮನೆಯೊಳಗ ತಾಯಿ ಮಗುನ ಜೋಡಿ ಗುದ್ದಾಡ್ಬೇಕು, ತಂದೆ ಹೊರಗ ದುಡುಕಿ ಮಾಡಿ ತಂದ ಮಗುಗ ಡೆವಲಪ್ಮೆಂಟ್ ಆಗಾಕ ಗುದ್ದಾಡ್ಬೇಕಾಕೈತಿ. ಬಟ್ ನಾವು ಮಾಡಾಕತ್ತೀವೇನೋ ಸರಿ, ಬಟ್ ಮಗು ಅದನ್ನ ಯೂಸ್ ಮಾಡ್ಕೊಳಕತ್ತೈತಿ ಅನ್ನೋದು ನೋಡ್ಬೇಕಾಗಿದ್ದ ಕರ್ತವ್ಯ ನಿಮ್ದಾಗಿದೆ. ಯಾಕಂದ್ರ ಸಮಾಜ ಸೊಸೈಟಿ ಹೆಂಗೈತಪ್ಪ ಅಂದ್ರ ಕೆಟ್ಟದನ್ನ ಜಾಸ್ತಿ ಆಕರ್ಷಣೆ ಆಕೈತಿ, ಒಳ್ಳೇದನ್ನ ಆಗಂಗಿಲ್ಲ. ಒಂದ್ಸಲ ಮಗು ಕೈ ಬಿಟ್ಟು ಹೋತು ಅಂದ್ರ ಆಮೇಲೆ ನೀವು ಕೋಟ್ಯಾನ್ಗಟ್ಲೆ ಸುರಿದ್ರು ಸಹಿತ ಆ ಮಗು ನಿಮ್ ಕಡೆ ವಾಪಸ್ ಬರಂಗಿಲ್ಲ. ಐತ್ರಿ. ಅದಕ್ಕ ನಿಮ್ ಮಗುನ್ ಕಡೆ ಗಮನ ಕೊಡ್ರಿ. ವಾರದಾಗ ಒಮ್ಮೆ ಹೇಳಾರ್ದ ಬರ್ರಿ. ನೀವು ಬರಾಕತ್ತಂಗ್ಲೆ ಏನಾಕತ್ತಂದ್ರ ಮಗುಗ್ ಅಂಜಿಕ್ ಬೀಳ್ತೈತಿ. ನೀವೇನೋ ಬರ್ಬೇಕಂತ ಬರ್ಬೇಡ್ರಿ, ಪ್ಯಾಟಿಗೆ ಬಂದಂಗ ಬರ್ರಿ, ಸುಮ್ ಬಂದ್ ಹಾಕೋದ್ರಿ, ಚೆಕ್ ಮಾಡ್ಕೊಂಡವ್ರಿ. ಇದು ಒಂದು ಪ್ರವೃತ್ತಿ ಆ ಹುಡುಗ ಗೊತ್ತಾತಂದ್ರ ಅವ ಆಟೋಮೆಟಿಕ್ ಕ್ಲಾಸಿಗೆ ಕುಂಡಿರ್ತಾನ. ಇದು ಒಂದು ಅವನಲ್ಲಿ ಬೆಳೆಸ್ರಿ. ಐತ್ರಿ. ಓಕೆ, ಮತ್ತೇನ್ರ ಕೇಳಾರ್ದ್ರು ಕೇಳ್ರಿ. Thank you.
ಹಿಡಿತಾರೆ. ಅವುಗಳನ್ನ ಪಾಯಿಂಟ್ಗಳನ್ನ ಮಾಡಿ ಮೇನ್ ಎಕ್ಸಾಮ್ಗೆ 35 ಆಗುವಂಗ ಅಲ್ಲಿ ಕೌಂಟ್ ಆಗ್ತಿರ್ತೈತಿ. ಪ್ಲಸ್ ಅಸೈನ್ಮೆಂಟ್ ಒಂದ್ ಇರ್ತೈತಿ. ಈ ಅದಕ್ಕೆ ಯಾರು ಮಕ್ಕಳು ಅಬ್ಸೆಂಟ್ ಅದಾರ ಅವ್ರು ಬರ್ಬೇಕು. ಅವ್ರಿಗೆ ಖಂಡಿತ ಈ ಒಂದು ಟರ್ಮಿನಲ್ಲು ಮತ್ತೆ ಎರಡನೇ ಟೆಸ್ಟಿಗೆ ಅವ್ರು ಬರಬೇಕ್ರಿ. ಎಷ್ಟೊತ್ತಿದ್ರು ಬರ್ಲಿಲ್ಲ ಅಂದ್ರೆ ಅವ್ರ ಫಲಿತಾಂಶ ಬರುದಿಲ್ಲ, ಫೇಲ್ ಅಂತ ಬರ್ತಾ ಇದೆ. ಆಮೇಲೆ ಇನ್ನು ಎರಡನೇದು ಏನು ಅಂತಂದ್ರೆ ಅಟೆಂಡೆನ್ಸ್ ಕೂಡ ಅಷ್ಟೇ ಮುಖ್ಯ ಐತ್ರಿ. ಲಾಂಗ್ ಅಬ್ಸೆಂಟ್ ಇದ್ದು ಹುಡುಗರು ಅಂತಂದ್ರೆ ಒಂದ್ ವೇಳೆ ಅಧಿಕಾರಿಗಳು ಬಂದು ಅಟೆಂಡೆನ್ಸ್ ನೋಡಿ ಮಗು ಅಲ್ಲಿ ಕಲಿಕೆಗೆ ಏನ್ ಮಾಡಿರಿ ಅಂತಂದ್ರೆ ನಾವು ನಿಮ್ ಕಡೆ ಬಟ್ ಮಾಡ್ತಾ ಇದೀವಿ, ನಾವು ಪೇರೆಂಟ್ಸ್ ಮೀಟಿಂಗ್ ತಗೊಂಡೇವಿ, ನಾವು ಪೇರೆಂಟ್ಸ್ ಮೀಟಿಂಗ್ ಕಳಿಸೀವಿ, ಅವ್ರು ಸ್ಪಂದನೆ ಮಾಡಿಲ್ಲ ಅನ್ನೋದು ನಾವು ನಮ್ಮ ಜವಾಬ್ದಾರಿಯಿಂದ ಅಲ್ಲಿ ಅಧಿಕಾರಿಗಳಿಗೆ ಹೇಳ್ಬೇಕಾಕೈತಿ. ಅದಕ್ಕೆ ಒಟ್ಟಾರೆಯಾಗಿ ನಾವು ಮಾಡ್ಬೇಕಾಗಿದ್ದು ಏನಂದ್ರ ಮಕ್ಕಳ ಕಲಿಕೆಯ ಪ್ರಗತಿ. ಇದು ಹದಿಹರೆಯದ ವಯಸ್ಸಿನ ಅವಧಿ ನಮ್ಮ ನಿಮ್ಮ ಮಕ್ಕಳು ಈಗ ಬರ್ತಾ ಇರೋದು. ಈ ನಿಮ್ಮ ಮಕ್ಕಳು ಎಲ್ಲಿ ಹೋಗ್ತಾರ, ನಾವಿಬ್ರು ವಾಚ್ಮನ್ ಆಗಿ ಕೆಲಸ ಮಾಡ್ಬೇಕಾಕೈತಿ. ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ನಾವು ನಿಮ್ಮ ಮಕ್ಕಳು ಎಲ್ಲದಾರ ಅನ್ನೋದು ನಾವು ನಿಮ್ಮ ಮಾಹಿತಿಯನ್ನು ಕೊಡ್ತೇವೆ. ಆದ್ರೆ ನೀವೇನ್ ಮಾಡ್ರಿ, ಬರ್ತೀನಿ ಇವತ್ತು ಕಾಲೇಜ್ ಅಂತ ಹೇಳಿ ಬರಬೇಡ್ರಿ. ಇವತ್ತು ಬರತ್ತಿನ ನೋಡಿ ಅಂದಾಗ ಅಟೆಂಡ್ ಇರತ್ತಾನ ವಿದ್ಯಾರ್ಥಿ, ಹಂಗ್ ಬರ್ಬೇಡ್ರಿ. ಅಚಾನಕ್ ಆಗಿ ಬರ್ರಿ, ಸರ್ಪ್ರೈಸ್ ಆಗಿ ಬರ್ರಿ. ಬಂದ ಕ್ಲಾಸಿಗೆ ಎಷ್ಟೋ ಜನ ಬಂದು ಹೋಗ್ಯಾರ ಪಾಲಕರು, ಇವತ್ತು ಬಂದಿಲ್ಲ ಅವ್ರ ಸಭೆಗೆ. ನಮ್ಮ ಮಗ ಬಂದಾನೇನ್ರಿ, ಓಡ್ ಹೋಗ್ಯಾನ್ರಿ, 2 ಪೀರಿಯಡ್ ಕೂತಾನ ಹೋಗ್ಯಾನ್ರಿ. ನೋಡ್ರಿ ಪಾಲಕರಿಗೆ ಹೆಂಗ ಅನಿಸ್ತಾ ಇದೆ. ಮಕ್ಕಳಿಗೆ ಒಂದೇ ಕ್ವಶನ್ ಮಾಡ್ತೀನಿ, ನೀವು ಪಾಸ್ ಆಗ್ಬೇಕಂತ ಬರ್ತೀರಾ, ಫೇಲ್ ಆಗ್ಬೇಕಂತ ಬರ್ತೀರಾ? ಮೇಡಮ್ ಪಾಸ್ ಆಗಕ್ ಬರ್ತೀವಿ. ಪಾಸ್ ಆಗಕ್ ಬಂದ್ರೆ ಕೂಡ್ಬೇಕಲ್ಲ ಕ್ಲಾಸಿಗೆ. ಈಗ ಎಷ್ಟೋ ಹುಡುಗರು ಅಸೈನ್ಮೆಂಟ್ ಕೊಟ್ಟಾರೆ, ಅವ್ರು ಏನ್ ಬರ್ದಾರ ಅವ್ರಿಗೆ ಗೊತ್ತಿಲ್ಲ. ನೀವು ಬೇಕಂದ್ರೆ ನಿಮ್ ಕೈಯಾಗ ನಾ ನಿಮ್ದು ಯಾರು ಬಂದಿರಿ, ನಿಮ್ ನಂಬರ್ ಅಸೈನ್ಮೆಂಟ್ ಬಂದಿತ್ತ ನಿಮ್ ಕೈಯಾಗ ನಾ ಕೊಡ್ತೀನಿ, ನಿಮ್ ಮಗ ಓದ್ತಾನ ಇಲ್ಲ ನೀವು ಚೆಕ್ ಮಾಡಿ. ಮಕ್ಕಳನ್ನ ಶಾಲೆಗೆ ಕಳಿಸುವುದು ಎಷ್ಟು ಮುಖ್ಯನೋ ಮಕ್ಕಳು ಎಷ್ಟು ಕಲಿತಾರ ಅನ್ನೋದು ಅದು ಮುಖ್ಯ ಆಗ್ತೈತಿ ನಮ್ಗೆ. ಯಾಕಂದ್ರೆ ವಯಸ್ಸು ಹಿಂಗೆ ಕಳೆದು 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 ಹೋಗ್ತಾ ಇದೆ. ಮುಂದೆ ಏನಾದ್ರೂ ಅಪಾಯಿಂಟ್ಮೆಂಟ್ಸ್ ಏನೋ ಇದ್ರಲ್ಲಿ ವಯಸ್ಸಿನ ಪರಿಗಣನೆ ಆಗ್ತೈತಿ, ಅಂಕಗಳ ಪರಿಗಣನೆ ಆಗ್ತಿರ್ತಾವ. ಇವೆರಡೂ ಗಮನದಲ್ಲಿ ಇಟ್ಟುಕೊಂಡು ನಾವು ಮಕ್ಕಳ ಭವಿಷ್ಯಕ್ಕಾಗಿ ನಾವು ನೀವುಗಳು ಶ್ರಮಿಸ್ಬೇಕಾಗೈತಿ. ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಮೊದಲ ಅವನು ಬರ್ತಾನೋ ಇಲ್ಲೋ, ಈಗ ನೀವು ಅಬ್ಸರ್ವ್ ಮಾಡಿ, ನೀವು ಇಲ್ಲ ಇದ್ರಿ, ಒಬ್ರು ಪಾಲಕರು ಹೋಗಿ ನೋಡ್ರಿ ನಮ್ಮ ಮಕ್ಳು ಎಲ್ಲದಾರ ಈ ಸದ್ಯಕ್ಕೆ. ನಾವು ದಿನ ದಿನ ಬಸ್ ಸ್ಟ್ಯಾಂಡಿಗೆ ಹೋಗಕ್ ಆಕೈತೇನ್ರಿ? ಸಾಧ್ಯ ಐತೇನ್ ಹೇಳ್ರಿ? ಪೀರಿಯಡ್ ಬಿಟ್ಟು ಹೋಗಕ್ ಸಾಧ್ಯ ಐತೇನ್ರಿ ನಮ್ಗ? ಆದ್ರೆ ಇವ್ರಿಗೆ ಎಲ್ಲಾ ತಿಳುವಳಿಕೆ ಐತಿ. ಮೇಡಮ್ ಅವ್ರು ಹೇಳಿದ ಹಾಗೆ ಮೊಬೈಲ್ ಬಿಟ್ರೆ ಜೀವ ಬಿಡ್ತೇವೆ ಅನ್ನುವಷ್ಟು ಮಟ್ಟಿಗೆ ನಮ್ಮ ವಿದ್ಯಾರ್ಥಿಗಳದ. ಯಾಕಂದ್ರೆ ಆ ಮೊಬೈಲ್ ಅನ್ನ ನೀವು ಯಾಕೆ ಕೊಡ್ತೀರಿ ಮಕ್ಕಳಿಗೆ? ಆ ಮೊಬೈಲ್ ಮಕ್ಕಳು ಎಲ್ಲಿಂದ ಬಂತು, ಆ ದುಡ್ಡು ಎಲ್ಲಿಂದ ಬಂತು, ಕರೆನ್ಸಿ ನೀವು ರೊಕ್ಕ ಕೊಡ್ತೀರೋ ಇಲ್ವೋ, ಇದೆಲ್ಲ ಸೂಕ್ಷ್ಮವಾದಂತಹ ವಿಚಾರಗಳು. ಅದನ್ನ ಮಕ್ಕಳು ಅವಾಯ್ಡ್ ಮಾಡುವಂತಹ ಕೆಲಸ ನಿಮ್ದು. ಇನ್ನು ನಿಮ್ ಬೇಕಂದ್ರೆ ನಾವು ಅಂಕಗಳನ್ನ ಅವ್ರು ಎಷ್ಟು ತಗೊಂಡಾರ, ಇನ್ ಏನ್ ಪ್ರಗತಿ ಆಗ್ಬೇಕು ಅನ್ನೋದನ್ನ ನಾವು ನೀವು ಕೂತ್ಕೊಂಡು ಚರ್ಚೆ ಮಾಡೋಣ, ಇಲ್ಲ ಅನ್ನಂಗಿಲ್ಲ. ನೀವು ಯಾವಾಗ ಬಂದ್ರು ಅಲ್ಲಿ ಅಟೆಂಡೆನ್ಸ್ ಅನ್ನ ಹೆಂಗ್ ನಾವು ಕೌಂಟ್ ಮಾಡ್ತೀವಿ ಅಂತಂದ್ರೆ, ನಾವು 6 ಜನ ನಾವು ಉಪನ್ಯಾಸಕರಿದ್ರೆ ನಮ್ಮ 6 ಮಂದಿ ನಾವು ಅಟೆಂಡೆನ್ಸ್ ತಗೋತೇವೆ. ಒಬ್ಬರೊಳಗೆ ಹೈಯೆಸ್ಟ್ ಇರ್ತಾನವ, 1-2 ಪೀರಿಯಡ್ ಕೂತಾಗ ಒಂದು ಬಂದ್ಬಿಡ್ತೈತಿ, 3-4 ಪೀರಿಯಡ್.
ವಿನಂತಿ ಅಂತಂದ್ರ, ಇನ್ ಮೇಲಿಂದ ಆದ್ರೂ ಕೂಡ ನಮ್ಮ ಮಕ್ಕಳು ರೆಗ್ಯುಲರ್ ಕ್ಲಾಸಿಗೆ ಹೋಗ್ತಾರ ಅನ್ನೋದಷ್ಟೇ ಅಲ್ದೇನೆ ಎಷ್ಟು ಕ್ಲಾಸಿಗೆ ಕುಂತಾರ ಅನ್ನೋದನ್ನ ಸ್ವಲ್ಪ ನೀವು ಮನವರಿಕೆ ಮಾಡ್ಕೋಬೇಕು. ಅಂದ್ರ ಇವತ್ತೇನಂತಂದ್ರ ಪಾಲಕರು ಮಕ್ಕಳ ಕಾಲೇಜಿಗೆ ಬರ್ತಾರ, ಓಕೆ, ಆದ್ರೆ ಬಂದಿರತಕ್ಕಂತ ಹಲವಾರು ವಿದ್ಯಾರ್ಥಿಗಳಲ್ಲಿ ನಾನೇ ಎಷ್ಟೋ ಬಾರಿ ಈ ಗಿಡದ ಕೆಳಗೆ, ಕಾಲೇಜಿನ ಆವರಣದಲ್ಲಿರುವಂತಹ ಈ ಗಿಡದ ಕೆಳಗಡೆನೆ ಮತ್ತು ಇಲ್ಲಿ ವಾಶ್ರೂಮ್ ಅದ. ವಂದನಾರ್ಪಣೆಯನ್ನು ಮುಗಿಸ್ತೇನೆ. ನಮಸ್ಕಾರ.